ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ KSET exam ಅಂತೂ ನಿಯರ್ ಇದೆ. ಸೊ ನೀವು ಅದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇರ್ತೀರಿ. ಸೊ ಈಗ ನಮಗೆ ಸ್ವಲ್ಪ ನಾವು ಹಿಂದಿನ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ, ಮತ್ತೆ ಆಮೇಲೆ ಎಕ್ಸಾಮ್ಸ್ ಅನ್ನ ಹೇಗೆ ಕಂಡಕ್ಟ್ ಮಾಡಿದ್ರು, ಆಮೇಲೆ ಓಲ್ಡ್ ಕ್ವಶನ್ ಪೇಪರ್ ಅಂತಂದ್ರೆ ಈಗ ರೀಸೆಂಟ್ಲಿ ಒಂದು 5 ಇಯರ್ಸ್ ಏನೊಂದು ಕ್ವಶನ್ ಪೇಪರ್ಸ್ ಇದಾವಲ್ಲ, ಸೊ ಅವುಗಳನ್ನ ನೋಡುವಂತದ್ದನ್ನ ನೀವು ಗಮನಿಸಿರಬಹುದು. ಆಮೇಲೆ ಅದಕ್ಕಿಂತ ಹಿಂದೆ ಒಂದು 10 ಇಯರ್ಸ್ ಬ್ಯಾಕ್ ಏನು ಒಂದು ಕ್ವಶನ್ ಪೇಪರ್ಗಳಿದ್ವಲ್ಲ, ಸೊ ಅವುಗಳಿಗೆ ನಾವು ಸ್ವಲ್ಪ ಕಂಪ್ಯಾರಿಸನ್ ಮಾಡಿದ್ರೆ ಈಗ ಬರುತ್ತಿರುವಂತಹ ಪ್ರಶ್ನೆಗಳು ಹೇಗಿದಾವ ಅಂತಂದ್ರೆ ಜಾಸ್ತಿ ಈ ಜಸ್ಟಿಫಿಕೇಶನ್ ಮಾಡುವಂತಹ ಪ್ರಶ್ನೆಗಳು ಬರ್ತಾ ಇದಾವೆ. ಆಮೇಲೆ ಕೋಡಿಂಗ್ ಸಂಬಂಧಪಟ್ಟಂತ ಪ್ರಶ್ನೆಗಳು ಹೆಚ್ಚು ಬರ್ತಾ ಇದಾವ. ಆಮೇಲೆ ಅದ್ರ ಜೊತೆಗೆ ಡೈರೆಕ್ಟ್ ಕ್ವಶನ್ಸ್ಗಳು ಕಡಿಮೆ ಆಗ್ತಾ ಇದಾವ. ಸೊ ಇಲ್ಲಿ ಏನು ಗಮನಿಸಬೇಕಾಗಿದೆ ಅಂತಂದ್ರ, ನೀವು ಫಸ್ಟ್ ಪೇಪರ್ ನ ಸ್ಟಡಿ ಮಾಡ್ರಿ ಅಥವಾ ಸೆಕೆಂಡ್ ಪೇಪರ್ ನ ಸ್ಟಡಿ ಮಾಡ್ರಿ, ಯಾವುದೇ ಆಗಿರ್ಲಿ, ನಾವು ಗಮನಿಸಬೇಕಾಗಿದ್ದು ಏನು ಅಂತಂದ್ರ ಕ್ವಶನ್ಸ್ ಅನ್ನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರ ಜಾಸ್ತಿ ಟೈಮ್ ಅನ್ನ ತೆಗೆದುಕೊಳ್ಳೋ ಹಾಗೇನೆ ಅವುಗಳನ್ನ ಕೇಳ್ತಾ ಇದ್ದಾರೆ. ಅಂತಂದ್ರ ನಮಗೆ ಆಸ್ಪಿರೆಂಟ್ಗೆ ಆ ಕ್ವಶನ್ ಅರ್ಥ ಆಗ್ಬೇಕಾತಂದ್ರೆ ಟೈಮ್ ತೆಗೆದುಕೊಳ್ಳುತ್ತೆ ಜಾಸ್ತಿ. ಸೊ ಹೀಗಾಗಿ ವಿತ್ ಇನ್ ಟೈಮ್ ಅಲ್ಲಿ ಎಲ್ಲಾ ಪ್ರಶ್ನೆಗಳನ್ನ ಓದಿ ಅರ್ಥ ಮಾಡಿಕೊಂಡು ಅದಕ್ಕೆ ಟಿಕ್ ಮಾರ್ಕ್ ಮಾಡ್ಲಿಕ್ಕೆ, ಅದನ್ನ ರೈಟ್ ಮಾಡ್ಲಿಕ್ಕೆ ನಮ್ಗೆ ಟೈಮ್ ಬಹಳ ಬೇಕಾಗ್ತಾ ಇದೆ. ಸೊ ಅದನ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಆ ಒಂದು ಟೈಮ್ ಕನ್ಸ್ಯೂಮ್ ಮಾಡುವಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ನಾವು ತಯಾರಾಗಬೇಕಾಗಿದ್ದು ಯಾವುದಕ್ಕೆ ಅಂತಂದ್ರ, ನಾವು ಇಡೀ ಸಿಲೆಬಸ್ ಅನ್ನ ಓದಿದೀವಿ. ಸೊ ಸಿಲೆಬಸ್ ಅಲ್ಲಿ ನಮಗೆ ಇನ್ಫಾರ್ಮೇಶನ್ ಅದ್ರ ಬಗ್ಗೆ ಗೊತ್ತಿದೆ ಅಂತಂದ್ರು ಕೂಡ ಅಲ್ಲಿ ಬರುವಂತಹ ಪ್ರಶ್ನೆಗಳು ಹೇಗಿರ್ತಾವ, ಆ ಪ್ರಶ್ನೆಗಳಿಗೆ ಯಾವ ರೀತಿಯಾದ ಟೆಕ್ನಿಕ್ ಅನ್ನ ಅವ್ರು ಯೂಸ್ ಮಾಡಿರ್ತಾರೆ, ಯಾವ ರೀತಿ ಟ್ವಿಸ್ಟ್ ಮಾಡಿರ್ತಾರೆ, ಅದನ್ನ ಅರ್ಥ ಮಾಡಿಕೊಳ್ಳುವಂತಹ ಎಬಿಲಿಟಿಯನ್ನ ನಾವು ಹೆಚ್ಚು ಮಾಡ್ಕೊಳ್ಳೋದು ಅವಶ್ಯಕವಾಗಿದೆ. ಯಾಕಂತಂದ್ರ ನಮಗೆ ಹಿಂದಿನ ಕ್ವಶನ್ ಪೇಪರ್ಗಳಿರುವಂತಹ ಎಷ್ಟೋ ಕ್ವಶನ್ಸ್ಗಳು ಗೊತ್ತಾಗೋದಿಲ್ಲ. ಯಾಕಂತಂದ್ರ ಅವರು ಕೇಳಿರುವಂತಹ ವೇನ ಬೇರೆ ಇರುತ್ತೆ, ಅವರು ಫೋಕಸ್ ಮಾಡಿರುವಂತಹ ಟಾಪಿಕ್ ಬೇರೆ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ಕ್ವಶನ್ ಬಂದ್ರೆ ನಾವು ಆನ್ಸರ್ ಮಾಡ್ತೀವಿ. ಸೊ ಸಾಮಾನ್ಯವಾಗಿ ಅರ್ಥಶಾಸ್ತ್ರ ಪಿತಾಮಹ ಯಾರು, ಆಮೇಲೆ ಕೇನ್ಸ್ ಬರೆದಿರುವಂತಹ ಗ್ರಂಥ ಯಾವುದು, ಹಿಂಗೆಲ್ಲ ಕೇಳಿದ್ರೆ ನಾವು ಆಲ್ಮೋಸ್ಟ್ ಆನ್ಸರ್ ಮಾಡ್ತೀವಿ. ಯಾಕಂದ್ರೆ ಚೆನ್ನಾಗಿ ಓದಿದ್ರೆ ಆಲ್ಮೋಸ್ಟ್ ಕ್ವಶನ್ಗೆ ಆನ್ಸರ್ ಬಂದೇ ಬರುತ್ತ. ಬಟ್ ಡಿಫಿಕಲ್ಟ್ ಅಂತ ಕ್ವಶನ್ಸ್ ಮಾಡ್ತಾರೆ. ಜಸ್ಟಿಫಿಕೇಶನ್ ಮಾಡುವಂತಹ ಸಂದರ್ಭದಲ್ಲಿ ಆಲ್ಮೋಸ್ಟ್ ಆ ಟಾಪಿಕ್ ಬಗ್ಗೆ ಬಹಳ ವಿವರವಾದ ಮಾಹಿತಿ ನಮಗೆ ಗೊತ್ತಿದ್ರೆ ಮಾತ್ರ ಅದಕ್ಕೆ ನಾವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಜಸ್ಟ್ ನಾವು ಸ್ವಲ್ಪ ಏನ್ ಮಾಡ್ತೀವಿ ಅಂತಂದ್ರ ಏನು ಜಸ್ಟ್ ಏನು ಯಾವ್ದಾರ ಒಂದು ಆನ್ಸರ್ ಅನ್ನ ಪಿಕ್ ಮಾಡ್ತೀವಿ. ಆಲ್ಮೋಸ್ಟ್ ಯಾವ್ದು ಅಂತಂದ್ರ ಈ ಎರಡೂ ಸರಿ ಇವೆ ಮತ್ತು ಏನು ಆರ್ಗೆ ಎ ಅನ್ನೋದು ಸರಿಯಾದ ವಿವರಣೆ ಆಗಿದೆ ಅಂತೇಳಿ ಅದನ್ನ ಮಾರ್ಕ್ ಅನ್ನ ಮಾಡ್ಬಿಡ್ತೀವಿ. ಬಟ್ ಆಲ್ಮೋಸ್ಟ್ ಎಲ್ಲ ಜನ ಹಿಂಗೆ ಮಾಡ್ತಾರೆ. ಓಕೆನಾ? ಎಕ್ಸಾಮ್ಗಳಲ್ಲಿ ನಾವು ಟಿಕ್ ಮಾಡುವಂತಹ ಸಂದರ್ಭದಲ್ಲಿ ಬಹಳ ಗಮನಿಸುವಂತಹ ವಿಚಾರ ಏನು ಅಂತಂದ್ರ, ನಮಗೆ ಆ ಒಂದು question paper, so question paper ಅಲ್ಲಿ ಆ ಕ್ವಶನ್ಸ್ ಗಳು ಏನ್ ಕೇಳಿರ್ತಾರೆ, ಆ ಕೇಳುವಂತಹ ಕ್ವಶನ್ ಗಳನ್ನ ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡುವಂತಹ ಸಂದರ್ಭದಲ್ಲಿನೇ ಬಹಳ ಕನ್ಫ್ಯೂಷನ್ಗಳು ಆಗ್ತಿರ್ತಾವ. ಇದು ಒಂದು ಕಡೆ. ಇನ್ನು ಕೆಲವೊಂದು ಶಾರ್ಟ್ ಕಟ್ ವೇ ಅಂದ್ರೆ ಹೇಗಿರುತ್ತೆ ಅಂತಂದ್ರ, ಈಗ ಪರೀಕ್ಷೆಯನ್ನ ನೀವು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದಿರಿ. ಸೊ ಈಗಾಗಲೇ ಎಲ್ಲಾ ಕ್ವಶನ್ಸ್ ಗಳಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು 50 to 70% questions ಗಳಿಗೆ ನೀವು ಆನ್ಸರ್ ಮಾಡಿದಿರಿ. ಇನ್ನು ಹೊರತುಪಡಿಸಿ ಒಂದು 30% ಕ್ವಶನ್ಸ್ಗೆ ಇನ್ನೂ ನೀವು ಆನ್ಸರ್ ಮಾಡಿಲ್ಲ. ಬಟ್ ಇಲ್ಲಿ ನೀವು ಮಿಸ್ಟೇಕ್ ಅನ್ನ ಏನ್ ಮಾಡಬಾರ್ದು ಅಂದ್ರೆ, ನಿಮ್ ಮನಸ್ಸು ಬಂದಂತೆ ಅವುಗಳನ್ನ, ಅಥವಾ ನಿಮ್ಗೆ ಆನ್ಸರ್ ಗೊತ್ತಿಲ್ಲ, ಓಕೆ, ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂತ ನಾವು ಅನ್ಕೊಳ್ಳೋಣ, ಅದನ್ನ ಮನಸ್ಸು ಬಂದಂತೆ ಮಾರ್ಕ್ ಮಾಡಿ ಬರೋದಲ್ಲ. ಸೊ ಹೇಗ್ ಮಾಡ್ಬೇಕು ಅಂದ್ರೆ, ಯಾವಾಗ್ಲೂ ಕೂಡ ಎಲ್ಲಾ ಆಪ್ಷನ್ಗಳು ಏನ್ ನೋಡಿ, 4 A B C D ಅಂತೇಳಿ 4 ಆಪ್ಷನ್ಗಳು ಇರ್ತಾವ ಅಂತಂದ್ಮೇಲೆ, ಈ 4 ಆಪ್ಷನ್ಗಳಲ್ಲಿ ಕೇವಲ ಎ ಆನ್ಸರ್ ಬರೋ ಹಂಗ ಮಾತ್ರ ಎಲ್ಲಾ ಕ್ವಶನ್ಸ್ ಅನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಬಿ ಕ್ವಶನ್ ಬರೋ ಹಂಗೇನೆ ಎಲ್ಲಾ ಕ್ವಶನ್ಸ್ ತೆಗಿಲಿಕ್ಕೆ ಸಾಧ್ಯ, ಬಿ ಆನ್ಸರ್ ಬರೋ ಹಂಗೇನೆ ಎಲ್ಲಾ ಕ್ವಶನ್ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಹಿಂಗಂದ್ಮೇಲೆ ನೀವು ಈಗಾಗಲೇ ಆನ್ಸರ್ ಮಾಡಿರುವಂತಹ ಆನ್ಸರ್ಗಳು ಎಷ್ಟು ಎ ಆನ್ಸರ್ ಕರೆಕ್ಟ್ ಆಗಿದಾವ, ಎಷ್ಟು ಬಿ ಆನ್ಸರ್ ಕರೆಕ್ಟ್ ಆಗಿದಾವ, ಎಷ್ಟು ಸಿ, ಎಷ್ಟು ಡಿ ಆಗಿದಾವ ಅನ್ನೋದನ್ನ ಮೊದಲು ನೋಡ್ಕೊಂಡ್ಬಿಡಿ. ಆವಾಗ ಒಂದು ವೇಳೆ ನೀವು ಎ ಆನ್ಸರ್ ಬಹಳ ಕರೆಕ್ಟ್ ಆಗಿತ್ತು ಅಂದ್ರೆ, ನಿಮ್ ಪ್ರಕಾರ ಒಂದು 70% ಏನ್ ಆನ್ಸರ್ ಮಾಡಿರ್ತೀರಿ ಅದ್ರೊಳಗಡೆ ಎ ಆನ್ಸರು ಜಾಸ್ತಿ ಕರೆಕ್ಟ್ ಆಗಿತ್ತು ಅಂತಂದ್ರೆ ತಿಳ್ಕೊಂಡ್ಬಿಡಿ, ನೀವು ನೆಕ್ಸ್ಟ್ ಉಳಿದ ಒಂದು ಏನು ಗೊತ್ತಿಲ್ಲದೆ ಇರುವಂತಹ ಕ್ವಶನ್ಸ್ ಗಳಿಗೆ ಎ ಅನ್ನೋ ಒಂದು ಆಪ್ಷನ್ ಅನ್ನ ಮಾರ್ಕ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ಆಲ್ಮೋಸ್ಟ್ ಬೇರೆ ಆಪ್ಷನ್ ಗಳನ್ನ ಹೆಚ್ಚಿಗೆ ಫೋಕಸ್ ಮಾಡಲಾಗಿರುತ್ತೆ ಅನ್ನೋದು ತಿಳ್ಕೊಳ್ಬೇಕು. ಯಾಕಂದ್ರೆ 4 ಆಪ್ಷನ್ ಇರ್ತಾವ, ಎ ಬಿ ಸಿ ಡಿ ಅಂತ ಹೇಳಿ. ಅದ್ರೊಳಗ ಒಂದೇ ಆಪ್ಷನ್ ಸಂಬಂಧಪಟ್ಟಂಗೆ ಎಲ್ಲಾ ಕ್ವಶನ್ಸ್ ಗಳಿಗೆ ಆನ್ಸರ್ ಅಂತ ಕೊಟ್ಟಿರಂಗಿಲ್ಲ. ಆ ಒಂದು ಕಾರಣದಿಂದ ನೀವು ಮಾಡ್ಬೇಕಾದಂತ ಕೆಲಸ ಇದು. ಇನ್ನು ಯಾವ್ದು ಮಾಡಬಹುದು? ಎಸ್, ಈಗಾಗಲೇ ನೀವು ಆನ್ಸರ್ ಮಾಡಿದ್ರೊಳಗಡೆ ಒಂದು ವೇಳೆ ಬಿ ಸಿ ಜಾಸ್ತಿ ಆನ್ಸರ್ ಕರೆಕ್ಟ್ ಆಗಿದ್ದು ಅಂದ್ರೆ ನಿಮ್ದು ತಿಳ್ಕೊಂಡ್ಬಿಡಿ, ನೀವು ನೆಕ್ಸ್ಟ್ ಓದದನ್ನ ಸಿ ಡಿ ಜಾಸ್ತಿ ಆನ್ಸರ್ ಮಾಡಬಹುದು. ಅಥವಾ ನೀವು ಅದಕ್ಕೆ ಮಾರ್ಕ್ ಮಾಡಿ ಬಂದ್ರೆ ಅಟ್ಲೀಸ್ಟ್ ನಿಮಗೆ ಕ್ವಶನ್ಸ್ಗೆ ಆನ್ಸರ್ ಸ್ವಲ್ಪ ಕರೆಕ್ಟ್ ಆಗುವಂತ ಸಾಧ್ಯತೆಗಳು ಹೆಚ್ಚಿರ್ತಾವೆ, ಅಂದ್ರೆ ಪ್ರೊಬಾಬಿಲಿಟಿ ಹೆಚ್ಚಿರುತ್ತೆ ಅಂತ ಹೇಳಿ. ಸೊ ಇದನ್ನ ಟ್ರಿಕ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಇನ್ನಷ್ಟು ಬೆಟರ್ ಆಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಕೆಲಸವನ್ನ ಮಾಡಬಹುದು. ಸೊ ಇದು ಒಂದು ಟೆಕ್ನಿಕ್ ಇದೆ. ಇನ್ನ ನೆಕ್ಸ್ಟ್ ಎಕನಾಮಿಕ್ಸ್ ಗೆ ಸಂಬಂಧಪಟ್ಟಂತೆ ನಾವು ಸ್ಟಡಿ ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಗಮನಿಸಬೇಕಾಗತ್ತೆ, ಡಯಾಗ್ರಾಮ್ಸ್ ಅನ್ನ ನಾವು ನೋಡ್ಕೊಳ್ಳಬೇಕಾಗತ್ತೆ. ಯಾಕಂದ್ರೆ ಮೈಕ್ರೋ ಎಕನಾಮಿಕ್ಸ್ ಮೇಲೆ ಜಾಸ್ತಿ ಕ್ವಶನ್ಸ್ಗಳು ಬರುವಂತದ್ದು ಕಂಡು ಬರುತ್ತೆ, ನಮ್ಗೆಲ್ಲ ಗೊತ್ತಿದೆ. ಸೊ ಹಾಗಿದ್ಮೇಲೆ ಮೈಕ್ರೋ ಎಕನಾಮಿಕ್ಸ್ ಸ್ವಲ್ಪ ಡಿಫಿಕಲ್ಟ್ ಸಬ್ಜೆಕ್ಟ್ ಹೌದು, ಅದರೊಂದಿಗೆ ಅಲ್ಲಿ ಡಯಾಗ್ರಾಮೆಟಿಕಲ್ ಪ್ರೆಸೆಂಟೇಷನ್ ಇರೋದ್ರಿಂದ ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ, ಡಯಾಗ್ರಾಮೆಟಿಕಲ್ ಅಂದ್ರೆ ಅಲ್ಲಿ ರೇಖೆಗಳಿಗೆ ಸಂಬಂಧಪಟ್ಟಂತ ಕ್ವಶನ್ಸ್ ಗಳನ್ನ ಕೇಳ್ತಾ ಇರ್ತಾರೆ. ಆಮೇಲೆ ಅಲ್ಲಿ ಕೂಡ ಕ್ಯಾಲ್ಕುಲೇಷನ್ಗೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳು ಅದಾವ ಮೈಕ್ರೋ ಎಕನಾಮಿಕ್ಸ್. ಸೊ ಅದನ್ನ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗತ್ತೆ. ಈ ಒಂದು ನಿಟ್ಟಿನಲ್ಲಿ ಒಂದು ನಾವು ಸ್ಕೋರ್ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುವಂತ.